ಯಾವನಿಲ್ಲಿ ಕಿಟ್ಟು ಅಂತ ಇರೋನು ಯಾವನು? ಈ ರೀತಿ ಮಾಡಬಾರ್ದು ಸರ್, ಎಂಥವ್ರಿಗೆ ಆಗಲಿ ಪಾಪ ಬೇಜಾರಾಗುತ್ತೆ. ಆ ಯಮ್ಮ ನನಗೆ ಒಂಥರ ಬೇಜಾರಾಗ್ಬಿಟ್ಟೈತೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಲ್ಲ, ನನಗೂ ತುಂಬ ಬೇಜಾರಾಯಿತು ಸರ್. ಈ ರೀತಿ ಮಾಡಬಾರ್ದು. ಅವರವೆಲ್ಲ ಯಾಕೆ ಹಾಕಿ ಈ ರೀತಿ ಮಾಡಬೇಕು?
ಅಯ್ಯೋ ಸರ್, ಯಾರು ಬೇಕಾಗಿತ್ತು?
ಕಿಟ್ಟು ಅಂಬನು ಯಾರಮ್ಮ ಇಲ್ಲಿ? ಯಾರವನು?
ನನ್ನ ಮಗನೇ ಸರ್. ಯಾಕೆ ಸರ್, ಯಾಕೆ ಏನಾಯಿತು?
ಕಂಪ್ಲೇಂಟ್ ಬಂದಿದೆ ನಿಮ್ಮ ಮಗನ ಮೇಲೆ, ಕಿಟ್ಟು ಅನ್ನೋರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಗಿರ್ಜಿಂಬೆ ವಿಡಿಯೋ ಎಲ್ಲನ ಹಾಕ್ಬಿಟ್ಟು ಅವ್ರಿಗೆ ಇವರು ಟ್ರೋಲ್ ಮಾಡ್ತಾ ಇದ್ದಾರೆ ನೋಡಿ ಸರ್, ನನಗೆ ಇರೋದಕ್ಕೆ ಆಗ್ತಾಯಿಲ್ಲ, ನನಗೆ ಇಲ್ಲಿ ಬೇಜಾರಾಗ್ತೈತೆ, ಈ ರೀತಿ ಮಾಡಿದ್ರೆ ನನಗೆ ಒಂಥರ ಅವಮರ್ಯಾದೆ ಮಾಡ್ದಂಗೆ ಆಗ್ತೈತೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲ, ಇವರು ಏನಿದೆ ಅದನ್ನ ಮಾಡ್ಕೋಬೇಕು, ಅದು ಬಿಟ್ಬಿಟ್ಟು ಅವ್ರ ವೀಡಿಯೋಸ್ ಎಲ್ಲ ಯಾಕೆ ಹಾಕಿ ಟ್ರೋಲ್ ಮಾಡಬೇಕಮ್ಮ? ಹಾಂ, ಸ್ವಲ್ಪನಾದರೂ ಗೊತ್ತಾಗೋದಿಲ್ವಾ? ಕರಿಯಮ್ಮ, ಅವ್ರು ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಸರ್, ಅವರಿಂದ ನನಗೆ ಈ ರೀತಿ ಮನಸ್ಸಿನ ನೋವಾಗಿದೆ, ನಾನು ಇರಲೇಬಾರ್ದು ಅಂತ ಹೇಳಿ ಅಷ್ಟು ಬೇಜಾರಾಗಿದೆ ನನಗೆ. ಅದಕ್ಕೇ ನೀವೇನು ಮಾಡ್ತೀಯ ಗೊತ್ತೀರಾ, ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿರೋದ್ರಿಂದನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀವಿ ಅವ್ರಿಗೆ.
ಇಲ್ಲ ಸರ್, ಇಲ್ಲ, ನಮ್ಮ ಹುಡುಗ ಆಲೇನೆ ಎಲ್ಲನ ಡಿಲೀಟ್ ಮಾಡ್ಯವನೆ. ಇಲ್ಲ ಸರ್, ಈ ಯಾತು ಹಾಕಿಲ್ಲ ಅವನು.
ಮಾ, ಅಲ್ಲಿ ಡಿಲೀಟ್ ಮಾಡಿದ್ರು ಎಲ್ಲ ಗೊತ್ತಾಗುತ್ತೆ, ಅವ್ರು ಹಾಕಿರೋದು ಡಿಲೀಟ್ ಮಾಡಿರೋದು ಎಲ್ಲ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ಮಾಡೋದು ತಪ್ಪು ತಾನೇ. ಒಬ್ಬರು ನಿಮ್ಮ ನಿಮ್ಮ ನೀವು ನಿಮ್ದು ಎಷ್ಟಾದರೂ ಆಡ್ಕೊಳ್ಳಿ, ನಿಮ್ಮ ನೀವು ಎಷ್ಟಾದ್ರೂ ಟ್ರೋಲ್ ಮಾಡ್ಕೊಳ್ಳಿ, ಯಾರೂ ಬೇಡ ಅನ್ನೋದಿಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ. ಆದರೆ ಒಬ್ಬರಿಗೆ ಕಾಂಟ್ರವರ್ಸಿ ಆಗೋ ಥರ ಮಾಡಿದ್ರೆ, ಕಾಂಟ್ರವರ್ಸಿ ಆದರೆ ನಿಮಗೆ ಸಮಸ್ಯೆಗಳು ನೋಡಮ್ಮ. ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀವಿ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅರೆಸ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ ನಾವು. ಅಮ್ಮ, ಪೊಲೀಸ್ನವರು.
ಅವನಪ್ಪ, ನಿಮ್ಮ ಆಂಟಿ ಕಂಪ್ಲೇಂಟ್ ಕೊಟ್ಟವಳಂತೆ ಕಣೋ. ನಿನ್ನ ಕಾಲು ಇಟ್ಕೊಂಡು ಬೇಡ್ಕೊಂಡ್ರು ಕಂಪ್ಲೇಂಟ್ ಕೊಟ್ಟವಳೆ. ತಪ್ಪಾಯ್ತು ಅಂತ ಕೇಳ್ಕೊಂಡಿವಿ ಸಾ. ಹ್ಞೂ, ನಮ್ಮ ಹುಡುಗ ಕಾಲು ಹಿಡ್ಕೊಂಡವನೆ ಹಂಗಂದ್ರೂ ಕಂಪ್ಲೇಂಟ್ ಕೊಟ್ಟವಳಲ್ಲ. ಅಲ್ಲ, ಹಿಂಗೆ ಮಾಡಬಾರ್ದು ಸಾ. ಕಂಪ್ಲೇಂಟ್ ಕೊಟ್ಟರೆ ಎಷ್ಟು ಬೇಜಾರಾಗುತ್ತೆ ಹೇಳ್ರಿ ಸಾ. ನಾವು ಕಾಲು ಹಿಡ್ಕೊಂಡು ತಪ್ಪಾಯ್ತು ಅಂತ ಬೇಡ್ಕೊಂಡಿದೀವಿ.
ಅವ್ರಿಗೆ ಮನ್ಸಿಗೆ ಬೇಜಾರಾಗಿರೋದು ಹೋಗ್ಬಿಡುತ್ತಾ ನೀವು ತಪ್ಪಾಯಿತು ಅಂತ ಕೇಳ್ಕೊಂಡಿದ್ದ ತಕ್ಷಣ? ನೀವು ಮುಂಚೆಗೆ ಯೋಚನೆ ಮಾಡಬೇಕು. ಈ ರೀತಿ ಎಲ್ಲ ಒಬ್ರಿಗೆ ಅವು ಮರ್ಯಾದೆ ಮಾಡೋದಕ್ಕಿಂತ ಮುಂಚೆಗೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕಮ್ಮ, ಸ್ವಲ್ಪ ಯೋಚನೆ ಮಾಡಬೇಕು. ಯೋಚನೆ ಮಾಡ್ದಲೇ ಈ ರೀತಿ ಕೆಲಸಗಳೆಲ್ಲ ಮಾಡಿಬಿಟ್ಟು ಆಮೇಲೆ ಅವ್ರ ಹತ್ರ ಸಾರಿ ಕೇಳೋದು, ಅದು ಅವ್ರ ಮನಸ್ಸಿಂದ ಮನ್ಸಿಗೆ ಬೇಜಾರಾಗಿರೋದು, ಅದು ಯಾವುದೇ ಕಾರಣಕ್ಕೂ ಸಾರಿ ಕೇಳಿದ ತಕ್ಷಣ ಅದು ಹೊರಟೋಗಲ್ಲ, ಮನಸ್ಸಲ್ಲಿ ಇದ್ದೇ ಇರುತ್ತೆ. ಏನು ಮಾತಾಡ್ತಾ ಇದ್ದೀರಿ? ಬಾರಪ್ಪ, ಫಸ್ಟ್ ಜೀಪ್ ಹತ್ಕೊ ಬರೋ, ಅರೆಸ್ಟ್ ಮಾಡ್ತಾ ಇದೀವಿ ನಿನಗೆ. ಇಲ್ಲ ಸ, ಎಲ್ಲ ಅಲೇನೆ ಡಿಲೀಟ್ ಮಾಡೀನಿ, ಯಾವುದೂ ಇಕ್ಕೊಂಡಿಲ್ಲ, ಎಲ್ಲ ಡಿಲೀಟ್ ಮಾಡೀನಿ ಸ, ಯಾವುದು ಇಕ್ಕೊಂಡಿಲ್ಲ, ಎಲ್ಲ ಅಲೇನೆ ಎಲ್ಲ ಡಿಲೀಟ್ ಮಾಡಿ ಹಾಕ್ಬಿಟ್ಟೈನಿ, ಯಾತು ಇಲ್ಲ ಸ. ಮಾಡಲಿ ಬಿಡಲಿ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಷ್ಟೇ. ನೀನು ಯಾಕೆ ಹಾಕಬೇಕಾಗಿತ್ತು? ನೀನು ಡಿಲೀಟ್ ಮಾಡಿದ್ರು ನೀನೆಲ್ಲ ಹಾಕಿರೋದು ಎಲ್ಲ ಅಲ್ಲಿದ್ದೇ ಇರುತ್ತೆ. ನಾವೆಲ್ಲನ ಚೆಕ್ ಮಾಡ್ತೀವಿ, ಎಲ್ಲ ಚೆಕ್ ಮಾಡಿ ನಾವೆಲ್ಲನೂ ನಿಮ್ಮ ಮೇಲೆ ಹೆಂಗೆ ಆ್ಯಕ್ಷನ್ ತೊಗೋಬೇಕು ಹಂಗೆ ತೊಗೊಳ್ತೀವಿ. ನಾವೆಲ್ಲ ಚೆಕ್ ಮಾಡಿಸ್ತೀವಿ, ನೀನು ಅಪ್ಲೋಡ್ ಮಾಡಿರೋದು, ಡಿಲೀಟ್ ಮಾಡಿರೋದು ಎಲ್ಲ ಗೊತ್ತಾಗುತ್ತೆ. ಯಾವ ಡೇಟಿಗೆ, ಯಾವ ಸಮಯದಲ್ಲಿ ನೀನು ಅಪ್ಲೋಡ್ ಮಾಡಿದೆ, ಯಾವ ಸಮಯದಲ್ಲಿ ನೀನು ಡಿಲೀಟ್ ಮಾಡಿದೆ, ಪ್ರತಿಯೊಂದೂ ಚೆಕ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಸೋಷಿಯಲ್ ಮೀಡ್ಯಾದಲ್ಲಿ ಕಾಂಟ್ರವರ್ಸಿ ಆಗೋ ಥರ ಯಾವುದೂ ಮಾಡಬಾರ್ದು. ಕಾಂಟ್ರವರ್ಸಿ ಆದರೆ ತುಂಬ ಕಷ್ಟ ಆಗುತ್ತೆ.
ಅಯ್ಯೋ ದೇವ್ರಿ, ಆ ನೋಡಿ ರಾಜಮ್ಮನ ಮಗನ ಅರೆಸ್ಟ್ ಮಾಡಕ್ಕೆ ಪೊಲೀಸ್ನವರು. ಅಯ್ಯೋ ದೇವ್ರೆ, ಎಲ್ಲ ಹೊಡಿಲಲ್ತಮ್ಮ. ಅಯ್ಯೋ ಯಪ್ಪ.
ಒಳ್ಳೆ ಮಾತಲ್ಲಿ ಸುಮ್ಮನೆ ಜೀಪ್ ಹತ್ಕೊಂಡ್ರೆ ಸರಿ, ಇಲ್ಲ ಓಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗುತ್ತೆ. ಬನ್ನಿ, ಫಸ್ಟು ಜೀಪ್ ಹತ್ಕೊ ಬನ್ನಿ. ಅಲ್ಲ ಸರ್, ನಾನು ಹೇಳೋದನ್ನ ಕೇಳಿ. ನಾನು ಆ ರೀತಿ ಏನೂ ತಪ್ಪು ಮಾಡಿಲ್ಲ ಸರ್. ಏನೋ ತಮಾಷೆಗೆ ಕಾಮಿಡಿಗೋಸ್ಕರ ನಾನು ಹೀಗೆ ಮಾಡಿದೆ ಸರ್. ನಾನು ಕಾಮಿಡಿಗೋಸ್ಕರ ಮಾಡಿದೆ. ಅವ್ರು ಹೇಳಿದ್ದಾರೆ ಸರ್, ನಾವಿಬ್ಬರು ಅಣ್ಣ ತಮ್ಮಂದರು, ನಮ್ಮ ಅಣ್ಣನ ಮಗ ಅವನು ಅಂತ ಹೇಳಿ ಅವರೆಲ್ಲ ಹೇಳಿದ್ದಾರೆ. ನಮಗೂ ಅವ್ರಿಗೂ ಆಗ್ತಾ ಇರಲಿಲ್ಲ. ಈ ರೀತಿನ ನಾವು ಚೆನ್ನಾಗಿ ಬದುಕ್ತಾ ಇರೋ ಬದುಕ್ತಾ ಇರೋದಕ್ಕೆ ಸಹಿಸ್ಕೊಳ್ಳೋಕ್ಕಾಗ್ದಿಲ್ಲದಕ್ಕೆ ಈ ರೀತಿ ಎಲ್ಲ ನಮಗೆ ಸಮಸ್ಯೆ ಮಾಡಿದ್ದಾರೆ ಸರ್ ಅಂತ ಹೇಳಿ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿರೋದ್ರಿಂದನ ನೀವು ಸುಮ್ಮನೆ ಬಂದು ಜೀಪ್ ಹತ್ಕೋಬೇಕು. ನೀವು ಎಕ್ಸ್ಟ್ರಾ ಮಾತಾಡಬೇಡಿ ಅಷ್ಟೇ. ಬನ್ನಿ ಬನ್ನಿ ಫಸ್ಟು.
ಅಲ್ಲ ಸರ್, ನಮ್ಮ ಹುಡುಗ ಅಂತ ತಪ್ಪು ಮಾಡಬಾರ್ದು, ತಪ್ಪೇನು ಮಾಡಿಲ್ಲ ಸರ್. ಸರ್ ಪ್ಲೀಸ್ ಸರ್, ಇದೊಂದು ಸತಿ ಕ್ಷಮಿಸ್ಬಿಡಿ. ಏನೋ ನಮ್ಮ ಹುಡುಗ ಏನೋ ಹಾಕ್ಯವನೇ ಕಾಮಿಡಿಗಂತ ಹೇಳಿ ಇದೊಂದು ಸತಿ ಬಿಡ್ರಿ ಸರ್, ಏನಾಗಲ್ಲ.
ಸುಮ್ಮನೆ ಬಾರಪ್ಪ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಾರೋ. ಹೋಗ್ತೀನಮ್ಮ, ಅವ್ರ ಹತ್ರ ಜಾಸ್ತಿ ಯಾಕೆ ಸುಮ್ಮನೆ ಮಾತಾಡೋಕೆ ಹೋಗ್ಬಾರ್ದು, ಸುಮ್ಮನೆ ಜಗಳ ಆಗುತ್ತೆ, ಅದಕ್ಕೇ ಸುಮ್ಮನೆ ಹೋಗ್ತೀನಮ್ಮ. ಬಂದರೆ ಸರಿ, ಸುಮ್ಮನೆ ಬಾರ ಲೈ, ಬಾರೋ ಜೀಪ್ ಹತ್ಕೊ ಬಾರೋ, ಬಾರೋ ಲೈ, ನಡಿಯೋ ಜೋರು ಜೋರಾಗಿ.
ಅಲ್ಲ ನೋಡಿ ರಜಮ್ಮ, ಅಲ್ಲ ನಿನ್ನ ಮಗುನ ಅರೆಸ್ಟ್ ಮಾಡಿದ್ರಲ್ಲಿ ಪೊಲೀಸ್ನವರು. ಅಲ್ಲ ನೋಡ, ಅವಳಿಗೆ ಹೇಳಿದ್ದೀನಿ ಬಿಡತ್ಲಾಗ ಹೋದ್ರು ಹೋಗ್ಲಿ, ಏನೋ ತಪ್ಪು ಮಾಡಿದಾನೆ ನಮ್ಮ ಹುಡುಗ ಬಿಡು ಅಂತ ಹೇಳಿ ನಮ್ಮ ಹುಡುಗ ಹೋಗಿ ಕಾಲು ಹಿಡ್ಕೊಂಡವನೇ. ಅಲ್ಲ ಒಂದು ಕಾಲು ಹಿಡ್ಕೊಂಡಿತ್ಕೊಂಡು ಬೆಲೆ ಬೇಡವೆ ಅವಳ್ತಾಗೆ. ಹ್ಞೂ ಮತ್ತೆ ಪಾಪ ನಿನ್ನೆ ಸಹ ಕಾಲು ಹಿಡ್ಕೊಂಡ ಕಣಮ್ಮ, ನಾನು ಕಂಡಂಗೆನೆ ಕಾಲು ಹಿಡ್ಕೊಂಡ ಹೋಗಿ ಕಾಲು ಹಿಡ್ಕೊಂಡು ನಾನು ಬಿಡಲಿಲ್ಲ ನೋಡು. ಹಂಗಂದ್ರೂ ಅವಳು ಕಂಪ್ಲೇಂಟ್ ಕೊಟ್ಟವಳಲ್ಲ, ಎಷ್ಟು ಮಟ್ಟಿಗೆ ಇರ್ಬೇಡ ಥೂ, ಅವಳಂತೂ ಸಾಯ್ತಿದ್ದಾಳೆ ಅಂದ್ರೆ ನೋಡ್ಬೇಡ್ರಿ ಕಣ್ರಿ ನೀವು. ಏ ಇಲ್ಲ ಮತ್ತು ಹಿಂಗೆ ಮಾಡ್ದಾಳೆ, ನಾವು ಯಾತಕ್ಕೆ ನೋಡೋಣ. ಅಲ್ಲ ನೋಡಿ ನಮ್ಮ ಹುಡುಗ ಏನು ಮಾಡೋಣಮ್ಮ, ಹಿಂಗೆ ಮಾಡಿರಿ ಇವಾಗ ಹೆಂಗೆ ಮಾಡ್ಬೇಕು ಹೇಳೋ ನಾವು? ಹಾಂ ಹಿಂಗೆ ಮಾಡ್ಬೋದೆ ಅವಳು, ಮಾಡಬಾರ್ದು ಯಾವತ್ತೂ. ಅಲ್ಲ ಎಷ್ಟೋನೋ ಪೊಲೀಸ್ನವರು ನನಗೆ ಹೇಳವ್ರೆ, ಅವಾಗ ಬೇರೆ ಬೇಕಾದ್ರೆ ಹೇಳಿದ್ರೆ ಹೇಳು. ಹಾಂ ಅಯ್ಯಮ್ಮ ಯಾರ ಇದ್ಲು ಹೇಳಿದ್ಲು, ಅವಾಗಿಂದನೂ ಅವಳು ಏನು ಎಲ್ಲದಕ್ಕೂ ಮುಂದುವರಿಯಕ್ಕೆ ಕಟ್ ಕಂಡ್ಬಿಟ್ಟವಳೆ. ಹಾಂ ಎಲ್ಲದಕ್ಕೂ ಪೊಲೀಸ್ನವರು ಪೊಲೀಸ್ನವರು. ಅವಳು ಇದ್ಲು ಹೇಳ ಅಯ್ಯಮ್ಮ, ಯಾರನ ಏನಾರ ಮಾಡಿದ್ರೆ ನಮ್ಗೆ ಹೇಳ್ರಿ ಹಂಗೆ ಹಿಂಗೆ ಅಂತೇಳಿ ಅಯ್ಯಮ್ಮ ಹೇಳಾಳು ಪೊಲೀಸ್ನವರು. ಅದಕ್ಕೇನೆ ಅವಾಗ ಕಂಪ್ಲೇಂಟ್ ಕೊಟ್ಟಾಗಿಂದಲೂ ಇವ್ರಿಗೆ ಯಾವಾಗ ಇದಾಗ್ಬಿಡ್ತಾ ಅವಾಗಿಂದಲೂ ಕಂಪ್ಲೇಂಟ್ ಕೊಡೋಕ್ಕೆ ತಾರಾಡ್ತಾರೆ. ಒಂದು ಈಟ್ ಇಟ್ಕೊನಾಗ್ಲೇಳು ಕಂಪ್ಲೇಂಟ್ ಕೊಡೋಕ್ಕೆ ತಾರಾಡ್ತಾರೆ ಹಂಗೆ. ಹ್ಞೂ ನಮ್ಮ ಸಿದ್ಲಿಂಗೋಗೆ ಪೊಲೀಸು ಅದು ಇದು ಅಂದರೆ ಅವನಿಗೆ ಯೋಟ್ ಬೈ ಇವಾಗ ಅದು ಅಂಥದ್ದೆಲ್ಲ ಅಂದರೆ ಎದ್ರಿಕೆಮ್ಮನು. ಹ್ಞೂ ಇವಾಗ ನೋಡು ಎಷ್ಟು ಇದು ಮಾಡ್ತಾನೆ ನೋಡಮ್ಮ. ನೀವು ಹಾಕಿರೋದ್ರಾಗೆ ಘನವ ಬೆಳ್ಕೊಳವನೆ, ಮಸ್ತ ದುಡ್ಡು ಮಾಡ್ಕೊಳವನೆ. ಹಾಂ ಹಬ್ದಾಗೆ ಇನ್ನೂರು ರೂಪಾಯಿ ಮಾರುವ ಮಾರಿದ್ನಂತೆ ಕಣಿ. ಯಪ್ಪ ಚಂದಾಗಿ ದುಡ್ಡು ಮಾಡ್ಕೊಂಡಂತೆ. ಏನು ಹಂಗೇನೆ ಅದ್ರಾಗ ಒಂದು ಇಪ್ಪತ್ತ್ಮೂರು ಸಾವಿರದ ಮ್ಯಾಲಾಗಿರಬೇಕು ದುಡ್ಡು. ಹಾಂ ಮಸ್ತ್ ದುಡ್ಡು ಮಾಡ್ಕೊಳವನೆ ನೋಡಮ್ಮ. ಅವ್ನಿಗೆ ಏನು ಅದೃಷ್ಟನೇ ತಾಯಿ, ತಿಕ್ಲನಂತಿದ್ದಂಗೆ ಅವಳು ತಿಕ್ಲಿನಿ, ಅವನು ತಿಕ್ಲನಿನಿ, ಇಬ್ರು ಹೆಂಗಾದ್ರಿ ತಾಯಿ.
ನೋಡಮ್ಮ, ದೇವ್ರಂಬನು ಅಂತರ್ಗೆ ಕಾಲ. ಹ್ಞೂ, ನಮ್ಮಂಥ ಒಳ್ಳೆಯವ್ರಿಗೆ ಕಾಲಿಲ್ಲ. ನಾವು ಯಾರಿಗೂ ಅನ್ಯಾಯ ಮಾಡಿದೀವಮ್ಮ? ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ನಮ್ಗೆ ಅನ್ಯಾಯ ಮಾಡಿದಾರೆ ಹೊರತು ಜನ ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ಅಲ್ಲ ನೋಡ, ನನ್ನ ಮುಂಡೆ ಲೋಪರ್ ಮುಂಡೆ ನಾವು ಬೇಡ ಬೇಡ ಕಣಮ್ಮ, ಕೊಡಬೇಡ ಕಣೆ, ಕೊಡಬೇಡ ಕಣೆ ಅಂದಂಗೆಲ್ಲ ಆ ಲೋಪರ್ ಮುಂಡೆ ಅಂತ ಕೆಲಸ ಮಾಡಿದ್ಲು. ನಮ್ಮ ಹುಡುಗ ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ಕನ ನಾವು ಬೆಲೆ ಬೇಡವೆ. ಹ್ಞೂ, ಕಾಲು ಹಿಡ್ಕೊಂಡು ಬೇಡ್ಕೊಂಡಲ್ಲ ನಮ್ಮ ಹುಡುಗ ಅಂತ ಹೇಳಿ. ಅದೇ ಮತ್ತೆ ಒಂದಿಷ್ಟನ ನೋಡಮ್ಮ, ಗಂಡ ಹೆಂಡ್ತಿಗಿಬ್ರೊಳಗೂ ಕರುಣೆ ಎಂಬುದೇ ಇಲ್ಲ. ಹ್ಞೂ, ಅಲ್ಲ ಎಷ್ಟು ಇದು ಮಾಡ್ತಾರೆ, ಹಂಗೆ ಮಾಡಬಾರ್ದು ಹೇಳು, ಯಾರ ಮೇಲೂ ಹಂಗೆ ಮಾಡಬಾರ್ದು, ಬುದ್ಧಿ ಇಲ್ಲ ಹಂಗೆ ಮಾಡ್ತಾರೆ ಅವ್ರು. ಅಲ್ಲ ಬಿಡು, ಏನೋ ಕಾಲು ಹಿಡ್ಕೊಂಡು ಬೇಡ್ಕೊಂಡ್ರಲ್ಲ ಅಂಬೋದನ ಸ್ವಲ್ಪ ಬೇಡವೆ ಅವಳಿಗೆ. ಹ್ಞೂ ಹೇಳು, ಅಷ್ಟೊಂದು ಪಾಪ ನಾನು ನೋಡಿದೆ ಕಣ ನಿನ್ನೆ ಸಹ. ನೋಡಮ್ಮ, ಏನು ಬೇರೆ ರೀ ಬಿಡು. ಅಲ್ಲ ಅವಳಿಗಂತೂ ಇಲ್ಲ ಅಂದ್ರೆ ಅವ್ನು ಸಿದ್ಲಿಂಗ್ ಮುಗನ ಬೇಡವೆ. ಅಲ್ಲ ನೋಡು, ನಮ್ಮ ಅಣ್ಣ ನಮ್ಮ ಅಣ್ಣ ಇಂತಾಗ ಹಿಂಗೆ ಮಾಡ್ಕೊಂಡ್ರಿ ಹೆಂಗೆ ಏನು ಅಂತೇಳಿ ಸ್ವಲ್ಪನಾದ್ರೂ ಯೋಚನೆ ಮಾಡೋದು ಬೇಡವೆ ಅವನು? ಹಿಂಗೆ ಮಾಡಬಾರ್ದು ಯಾರಿಗೆ ಆಗಲಿ ತಗ. ಹ್ಞೂ, ನಾವು ನೊಂದ್ಕೊಂಡಿದ್ದೇನು ಒಳ್ಳೇದಾಗಲ್ಲ. ಏನೋ ಇವತ್ತು ಒಂದಿಷ್ಟು ಮ್ಯಾಲೆ ಇದೀವಂತ ಆಡ್ತಾ ಇದ್ದಾರೆ, ಆಡಲಿ. ಏ ಒಳ್ಳೇದಾಗಲ್ಲ ತಗ. ಇವಾಗೇನ ಅವನಿಗೆ ಒಳ್ಳೇದಾಗ್ತೈತೆ ಅಂತ ಹಂಗೆ ಆಡ್ತಾ ಇದ್ದಾನೆ. ಹ್ಞೂ, ದೇವ್ರು ಕೊಟ್ಟು ಕಿತ್ಕೊಂತಾನೆ ನೋಡೋಣ. ಹ್ಞೂ, ಅಲ್ಲ ಪಾಪ ನಿಮ್ಮ ಹುಡುಗಿ ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ಕೆ ನನಗೆ ಬೇಜಾರಾದಂಗೆ ಆತ್ ಕಣೆ. ನೀನೇನೇ ಅನ್ನು, ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಹ್ಞೂ, ಥೋ ಯಪ್ಪ, ಏನಪ್ಪ ಇದು, ಒಂದು ಈಟನ ಬುದ್ಧಿ ಬೇಡವೆ ಅನ್ನಿಸ್ತು. ಹ್ಞೂ, ಹೆಂಗೆ ಕಾಲು ಹಿಡ್ಕೊಂಡು ಬೇಡ್ಕೊಂಡಂಗೆ ನನಗೆ ಅವಳು ಬಂದಂಗೆ ತಮ್ಮ, ಯಾಕೆ ಸುಳ್ಳು ಹೇಳ್ಬೇಕು? ಥೋ ಹೇಳವ್ರು ಯಾತ್ರ ಮನುಷ್ಯರು ಅವ್ರಿಗೆ ಜಿಂಬೆ ಹಂಗೆ ಮತ್ತೆ. ಅಯ್ಯಪ್ಪ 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 ಅಯ್ಯಪ್ಪ, ಏನು ಸೀಮೆಗಿಲ್ದಳಮ್ಮಂಗೆ ಆಡ್ತಾಳೆ. ಬಾ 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 ಬಾ, ಒಂದಿಷ್ಟ ನಾನು ಆಗ್ಬೇಕು ಜನಗಳಿಗೆ ಕಷ್ಟ ಸುಖಕ್ಕೆ ಯಾರು ಏನಂದಾರೋ ಏನೋ ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು. ಅವ್ರು ಒಳ್ಳೆಯವರಲ್ಲ ಇವಾಗ ಹಂಗೆ ಮತ್ತೆ. ನಿನ್ನ ತಂಗಿಗೆ ಒಳಗೆ ಹೋಗಿ ರಂಗಮ್ಗೆ ಹೇಳಿ ಏನಾನ ಮಾಡ್ರಿ. ಅವಳ ತಾಸು ಏನಕ್ಕಿರೋದಕ್ಕೆ ಅವಳಿಗೆ ಇದು ಕಣೆ. ಹ್ಞೂ, ನಮ್ಮ ಅಕ್ಕ ತಂಗಿಯನ್ನೆಲ್ಲ ನಾವು ಬಿಸಾಕೊಂಡು ಇರಬೇಕು. ಅವಳ ತಾಸು ಏನಕ್ಕಿದ್ರೆ ಮಾತ್ರ ಚೆನ್ನಾಗಿರ್ತಾಳೆ. ಹ್ಞೂ, ನಿಂಗೆ ಜಿಂಬೆ ದೊಡ್ಡವಳು ದೊಡ್ಡವಳಮ್ಮಂಗಿದ್ರೆ ಮಾತ್ರ ಅವ ಚೆನ್ನಾಗಿದ್ಲು ಒಂದು ಎರಡು ದಿನ. ಆಮೇಲೆ ಆಮೇಲೆ ನನ್ನ ತಂಗಿ ಮಾತಾಡ್ಸೋದಕ್ಕೆ ನನ್ನ ಮೇಲೆ ಇದು ಮಾಡಿದ್ಲು. ಹ್ಞೂ, ನಾವೇನು ಇದು ಮಾಡಲ್ಲ ಕಣಮ್ಮ, ನಾವೆಲ್ಲರ ತಾಗೂ ಚೆನ್ನಾಗಿರ್ಬೇಕು ಅಂತೀವಿ. ಮಾಡಬಾರ್ದು ಗಿರ್ಜಿಂಬೆ. ನನ್ನ ತಂಗಿ ತ ಚೆನ್ನಾಗಿರೋದಕ್ಕೆ ಬೇಜಾರು ಮಾಡ್ಕೊಂಡು ಇಲ್ಲದೆಲ್ಲ ಜಗಳ ತೆಗ್ದು ಇವತ್ತು ನನ್ನ ಮಗ ಅದೇನೋ ಸುಮ್ಮನೆ ಇರ್ದಲ್ದಲೆ ಅದನ್ನ ಹಾಕ್ತಾ ಇವತ್ತು ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸಿಳು. ಯಾರೇನೇ ಅಂದ್ರೂ ಬಿಟ್ಟಿಲ್ಲ ಅವಳು. ನನ್ನ ಮಗ ಹೋಗಿ ಕಾಲು ಹಿಡ್ಕೊಂಡ್ರು ಬಿಟ್ಟಿಲ್ಲ. ಹ್ಞೂ, ಕಂಪ್ಲೇಂಟ್ ಕೊಟ್ಟವಳೆ. ಅದಕ್ಕೇ ಇವಾಗ ನನ್ನ ಮಗನ ಅರೆಸ್ಟ್ ಮಾಡ್ಕೊಂಡು ಹೋದ್ರು ಕಿಟ್ಟನ್ನ ಏನು ಮಾಡ್ಬೇಕು ಏನೋ. ನನ್ನ ತಂಗಿಗೆ ಹೇಳ್ಬೇಕು ಇವಾಗ ನಮ್ಮ ರಂಗಮ್ಗೆ. ಅವಳಾದ್ರೆಲ್ಲ ಕಂಡವಳೆ, ಎಲ್ಲ ಓಡಾಡ್ತಾಳೆ, ಎಲ್ಲ ಮಾಡ್ಕೊಡ್ತಾಳೆ, ಏನು ಮಾಡೋಣ? ಹ್ಞೂ, ಅಂತ ಕಷ್ಟ ನಮ್ಗಂತೂ ಒಂದ್ರ ಮೇಲೊಂದ್ರ ಒಂದ್ರ ಮೇಲೊಂದು ತಪ್ಪಿದ್ದೆ ಅಲ್ಲ ನಮ್ಗಂತೂ. ಹ್ಞೂ, ನಾವು ಹೆಂಗೆ ಚೆನ್ನಾಗಾದ್ವಿ ಎಂಬುದ್ರೊಳಗೆ ಯಾವುದಾದ್ರೂ ಒಂದು ಬರುತ್ತೆ. ನೋಡ್ತಾ ಇರಿ, ನೀನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.